ಈಗಷ್ಟೇ ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀಯುತ ಶ್ರೀಧರ್ ಅವರು, ನಗರಸಭೆಯ ಸದಸ್ಯರು, ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಿಂದುಳಿದ ವರ್ಗಗಳ ಅಭ್ಯುದಯದ ಹರಿಕಾರರಾಗಿ ಎಲ್ಲ ಜನರನ್ನ ಮುನ್ನೆಲೆಗೆ ತರಬೇಕು ಅನ್ನುವ ದೃಷ್ಟಿಯಿಂದ ಅಹರ್ನಿಶಿ ದುಡಿದಂತಹ ಶ್ರೀ ಡಿ ದೇವರಾಜ ಅರಸುರವರ ಬದುಕಿನ ಬಹುಭಾಗವನ್ನ ಇವತ್ತು ವೇದಿಕೆಯ ಪಕ್ಕದಲ್ಲಿ ಇರುವಂತಹ ಗ್ಯಾಲರಿಯಲ್ಲಿ ನೀವೆಲ್ಲರೂ ನೋಡ್ಬೋದು, ಆ ಕಣ್ತುಂಬಿಕೊಳ್ಬಹುದು, ಆ ಚಿತ್ರಗಳನ್ನ ಗಮನಿಸಬಹುದು. ಅವರ ಬದುಕಿನ ಅನೇಕ ಪ್ರಸಂಗಗಳನ್ನ, ಘಟ್ಟಗಳನ್ನ ಚಿತ್ರಗಳಲ್ಲಿ ಸಂಗ್ರಹಿಸಿ ಇಡಲಾಗಿದೆ. ದಯವಿಟ್ಟು ವಿದ್ಯಾರ್ಥಿಗಳೆಲ್ಲರೂ ಕೂಡ ಅದನ್ನ.
ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀಯುತ ಚಲುವರಾಯ ಸ್ವಾಮಿರವರಿಗೆ ಈ ವೇದಿಕೆ ಪರವಾಗಿ ಹಾಗೂ ಇಲಾಖಾ ಪರವಾಗಿ ಅವರ ಅನುಪಸ್ಥಿತಿಯಲ್ಲೂ ಸಹ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಬೇಕು.
ದಿನಾಚರಣೆ ಆಚರಣೆ ಮಾಡಲಿ ಮಾಡಿ ಸೀಮಿತಗೊಳಿಸುವಂಥದ್ದು ಸೂಕ್ತ ಅಲ್ಲ. ಯಾಕೆ ಅಂದರೆ ಅವರು ಕೊಟ್ಟಿರುವಂಥ ಕೊಡುಗೆ, ಅವರು ನೀಡಿದಂಥ ಕೊಡುಗೆ, ಸಾಧನೆ ಇವೆಲ್ಲವನ್ನು ಕೂಡ ನೋಡಿದಾಗ ಪ್ರತಿದಿನ ನೆನೆಯಬೇಕಾದಂತಹ, ಸ್ಮರಿಸಬೇಕಾದಂತಹ ಒಂದು ಒಂದು ಅಭೂತಪೂರ್ವವಂತ ವ್ಯಕ್ತಿತ್ವ ಅಂತ ಹೇಳಿದ್ರೆ ಅದು ದೇವರಾಜ ಅರಸು ಅವರು. ಯಾಕೆ ಅಂತ ಹೇಳಿದ್ರೆ ಅಸಂಖ್ಯಾತ ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗಗಳಿಗೆ ಒಂದು ಸ್ವಾಭಿಮಾನದ ಬದುಕನ್ನ ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ತಮಗೆ ತಾವನ್ ತಮಗೆ ತಾವು ಪರಿಶ್ರಮ ಪಟ್ಟಂತ ಒಬ್ಬ ಮಹಾನ್ ನಾಯಕ. ಹಾಗಾಗಿ ಈ ನಾಡು ಕಂಡಂತಹ ಒಂದು ಅಪ್ರತಿಮ ರಾಜಕಾರಣಿ, ಅದರ ಜೊತೆಗೆ ಈ ನಾಡಿನ ಬಗ್ಗೆ ವಿಶೇಷವಾದಂಥ ಅಭಿಮಾನವನ್ನು ಇಟ್ಕೊಂಡು ಅದರಲ್ಲೂ ಕೂಡ ಬಡವರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ದೀನ ದಲಿತರ ಬಗ್ಗೆ, ಹಿಂದುಳಿದ ವರ್ಗಗಳ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು ಇಟ್ಕೊಂಡು ಅವರೆಲ್ಲರೂ ಕೂಡ ಸ್ವಾಭಿಮಾನದ ಬದುಕನ್ನ ಕಟ್ಕೊಳ್ಬೇಕು ಅನ್ನುವಂಥ ದೂರದೃಷ್ಟಿಯನ್ನ ಹೊಂದಿರತಕ್ಕಂಥ ಒಬ್ಬ ಅಪ್ರತಿಮ ನಾಯಕ ಅಂತೇಳಿದ್ರೆ ಅದು ದೇವರಾಜ ಅರಸರವರು. ಯಾಕೆ ಅಂತೇಳಿದ್ರೆ ತಾವು ಮುಖ್ಯಮಂತ್ರಿ ಆದ ನಂತರ ಈ ನಾಡಿಗೆ ಕೊಟ್ಟಂತ ಕೊಡುಗೆಗಳು ಒಂದಲ್ಲ ಎರಡಲ್ಲ, ಹತ್ತಾರು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಆ ಕೊಡುಗೆಗಳ ಹಾದಿಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಬದುಕನ್ನ ಕಟ್ಕೊಳ್ತಾ ಇದ್ದೀವಿ. ಅವ್ರು ಯಾವತ್ತೂ ಕೂಡ ದೇವರಾಜ ಅರಸರವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ತಮ್ಮ ರಾಜಕಾರಣದ ಜೀವನದಲ್ಲಿ ಯಾವತ್ತೂ ಕೂಡ ತಮಗಾಗಿ, ತಮ್ಮ ಕುಟುಂಬಕ್ಕಾಗಿ ಬದುಕಲಿಲ್ಲ.
ಜೊತೆಗೆ ಜನರಿಗಾಗಿ, ಅದರಲ್ಲೂ ವಿಶೇಷವಾಗಿ ಬಡ ಜನರಿಗಾಗಿ ಬದುಕಿದಂಥ ಒಬ್ಬ ಧೀಮಂತ ನಾಯಕ ದೇವರಾಜ ಅರಸುರವರು. ಇವತ್ತು ನಾವೆಲ್ಲರೂ ಕೂಡ ಅವರ ಚಿಂತನೆಗಳನ್ನ, ಅವರ ಆದರ್ಶಗಳನ್ನ ಕೇಳೋದಷ್ಟೇ ಅಲ್ಲ, ನಾವು ಕೂಡ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಈ ಸಮಾಜಕ್ಕೆ ಉತ್ತಮ ಪ್ರಜೆಗಳಾಗಬೇಕು ಅನ್ನೋದಿದೆಯಲ್ಲ, ಅದು ಬಹಳಷ್ಟು ಮುಖ್ಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಒಂದು ಸಾಮಾಜಿಕ ನ್ಯಾಯ, ಇವತ್ತೇನು ನಾವು ಸೋಷಿಯಲ್ ಜಸ್ಟಿಸ್ ಅಂತ ಕರಿತೇವೆ, ರಾಜಕಾರಣದಲ್ಲೇ ಮೊಟ್ಟ ಮೊದಲ ಬಾರಿಗೆ ಸೋಷಿಯಲ್ ಜಸ್ಟಿಸ್ ಅನ್ನುವಂಥ ಪದವನ್ನು ಬಳಕೆ ಮಾಡಿ ಆ ಮೂಲಕ ಇವತ್ತು ಎಲ್ಲರಿಗೂ ಕೂಡ ಒಂದು ಸಾಮಾಜಿಕ ನ್ಯಾಯಕ್ಕೆ ಒಂದು ಒತ್ತನ್ನು ಕೊಡುವ ಮೂಲಕ ಸಾಮಾಜಿಕ ಬದಲಾವಣೆಯ ಹರಿಕಾರ ಅನ್ನುವ ಅನ್ನಿಸ್ಕೊಳ್ಳುವ ಮೂಲಕ ತಮ್ಮ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನೊಂದು ವಿಶೇಷವಾಗಿ ನೆನೆಯಲೇಬೇಕಾಗಿರುವಂಥದ್ದು, ಇವತ್ತು ಹಿಂದುಳಿದ ವರ್ಗ ಆಗಿರ್ಬೋದು, ಅಲ್ಪಸಂಖ್ಯಾತರ ವರ್ಗ ಆಗಿರ್ಬೋದು, ಅವರೆಲ್ಲರಿಗೂ ಕೂಡ ಒಂದು ರಾಜಕೀಯ ಶಕ್ತಿಯನ್ನ ನೀಡಿದಂಥ ಮಹಾನ್ ವ್ಯಕ್ತಿ. ಇವತ್ತು ಅವರನ್ನು ನಾವೆಲ್ಲರೂ ಕೂಡ ನೆನೆಸ್ಕೊಳ್ಬೇಕಾಗತ್ತೆ. ಅವ್ರು ಮಾಡಿರುವಂಥ ಕೆಲಸ ಕಾರ್ಯಗಳ ಮೂಲಕ ಈ ಕನ್ನಡ ನಾಡಿನಲ್ಲಿ ಜನಮಾನಸದಲ್ಲಿ ಯಾವತ್ತೂ ಕೂಡ ಅಚ್ಚೊಳಿಯದಂತೆ ಡಿ ದೇವರಾಜ ಅರಸು ಅವರು ಇದ್ದಾರೆ.
ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರಾ? ಬರ್ತಾ ಇದ್ದಾರೆ. ಔಷಧಿಗಳು ಬರ್ತಾ ಇದೆ. ನಿನಗೆ ತಿಳಿದ ಮಟ್ಟಿಗೆ ಈಗ ರೈತರ ಬೆಳೆ ಹೇಗಿದೆ? ಸಮೃದ್ಧಿಯಾಗಿದೆ. ಬೆಳೆ ಎಲ್ಲವೂ ಬೆಳೀತಾ ಇದೆ. ಆದ್ರೆ ಭೂಮಿ ಬೆಳೆಯಕ್ಕಾಗುತ್ತಾ? ಭೂಮಿ ಬೆಳೆಯಕ್ಕಾಗುತ್ತೇನ್ರಿ? ನಾನು ಮೌನವಾಗಿ ಹೇಳಿಲ್ಲ. ಮತ್ತೆ ಹೇಗೆ ಅವಕಾಶ ಕಲ್ಪಿಸಬೇಕು? ಬಹುಮಡಿ ಬಹು ಮಹಡಿಗಳ ಒಂದು ಕನಸು ಅವರು. ಹೀಗಾಗಿ ಬಹುಮಡಿಗಳನ್ನ ಬಹು ಮಹಡಿಗಳನ್ನ ಕಟ್ಟುವುದರ ಮುಖಾಂತರ ವಸತಿಗೆ ಎದುರಾಗುವ ಒಂದು ದುರಂತವನ್ನ, ಒಂದು ನೋವನ್ನ ಅವರು ನಿವಾರಣೆ ಮಾಡಿದರು. ನನ್ನ ಸಂಬಂಧದಲ್ಲೇ ನಡೆದದ್ದು. ಎರಡನೇದು, ಅವರು ಮೂಲೆ ಇನ್ನೊಂದು ಸ್ವಲ್ಪ ಒಂದು ತಿಂಗಳ ನಂತರ ಮೈಸೂರಿನಲ್ಲಿ ಎಲ್ಲ ಮೂಲೆ ನಿವೇಶಗಳು ನಿಮ್ಗೆ ಇಲ್ಲಿ ಗೊತ್ತಿರ್ಬೋದು, ಪುಷ್ಪಾಧ್ಯಕ್ಷರು ಇದ್ದಾರೆ. ಮೂಲೆ ನಿವೇಶಗಳು ಯಾರು ಸಿಗುತ್ತೆ ಅಂದ್ರೆ ಅತ್ಯಂತ ಬಲಾಢ್ಯರಿಗೆ, ಹಣ ಇರತಕ್ಕಂಥವ್ರಿಗೆ. ಮೂಲೆ ನಿವೇಶಗಳು ಸರ್ ಹೊರಗಡೆಯಿಂದ ಬಂದವರೇ ಬಹಳ ಜನ, ನಾನು ಎಲ್ಲಿ ತಪ್ಪಾಗುತ್ತೆ ಇಲ್ವಾ ಕ್ಷಮಿಸ್ಬೋದು ನೀವು ಹೇಳಿದ್ರೆ, ಬಹಳ ಜನ ಹಳವುಳ್ಳ ಮಾರ್ವಾಡಿಗಳೇ ಮೂಲೆ ಸಾಮಾನುಗಳು ಎಕ್ಸ್ಟೆಂಡೆಡ್ ಏರಿಯಾದಲ್ಲಿ ತಗೋತಾ ಇದ್ದಾರಲ್ಲ, ನಿಮ್ಮ ಸರ್ಕಾರದ ಧೋರಣೆ ಇದು ತಪ್ಪಲ್ವೇ ಅಂತ. ತಿರ್ಗಾ ಅವರು ಇನ್ನೊಂದು ಉತ್ತರ ಕೊಟ್ಟಿದ್ದು ನನ್ನ ಮನಸ್ಸಲ್ಲಿ ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಹೌದಪ್ಪ, ನಿವೇಶನವೇ ಇಲ್ಲದೆ, ಸೂರೆ ಇಲ್ಲದೆ ತೆಂಗಿನ ಗೆರೆಗಳಲ್ಲಿ ವಾಸಿಸುತ್ತಿರೋರ ಮನೆಗೆ ಇಪ್ಪತ್ತು ಮೂವತ್ತು ಸೈಟ್ ಕೊಡ್ತಾ ಇದ್ದೀನಿ ಉಚಿತವಾಗಿ. ಭಾಗ್ಯ ಜ್ಯೋತಿ ಹೆಸರಿನಲ್ಲಿ ಅವ್ರಿಗೆ ದೀಪ ಕೊಡ್ತಾ ಇದ್ದೀನಿ. ಇದಕ್ಕೆ ಹಣ ಎಲ್ಲಿ ತರಬೇಕು?
ಉಳ್ಳವರು ಏನು ಬೇಕಲೇ ಬೇಕು ಅಂತ ಹೇಳ್ತಾರೆ ಸೈಟು ಅಂತ ಅವ್ರಿಗೆ ಸೈಟ್ ಹಣ ಕೊಟ್ಟು ಅವ್ರು ತಗೋತಾ ಇದ್ದಾರೆ. ಆ ದುಡ್ಡಿನಲ್ಲಿ ಎಕ್ಸ್ಟ್ರಾ ಬಂದ ದುಡ್ಡಿನಲ್ಲಿ ಈ ವಸತಿ ಸೌಕರ್ಯನ ಉಚಿತವಾಗಿ ಕೊಡ್ತಾ ಇದ್ದೀವಿ. ಅಲ್ಲಿಗೆ ಭಾಗ್ಯ ಜ್ಯೋತಿ ಒಂದೊಂದು ದೀಪ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು. ಹೀಗೆ ಅವರ ಜೀವನ ಒಂದು ಸಾರ್ಥಕ ಜೀವನ. ಅವರ ಜನಾಂಗದವರಿಗೆ ಇದುವರೆಗೆ ಅರ್ಹತೆ ಇಲ್ಲ ಜನಕ್ಕೆ ಒಬ್ಬರಿಗೂ ಅವಕಾಶ ಕೊಡಲಿಲ್ಲ, ಒಂದೇ ಒಂದು ಸೈಟು ಸಿಕ್ಲಿಲ್ಲ ನನಗೆ. ಸರ್ ಡಿ ಸಿ ಸಾಹೇಬ್ರೆ, ಇಂಟರ್ವ್ಯೂಗೆ ಬಂದಾಗ ಇಂಟರ್ವ್ಯೂನಲ್ಲಿ ಕೇಳಿದ್ರು, ಏನ್ರಿ ಅರಸು ಅಂದ ತಕ್ಷಣ ಅವರು ಸನ್ನೆ ಕೊಟ್ಟರು, ಫೈಲ್ ನೋಡಿ ಇವ್ರದ್ದು ಇಂಟರ್ವ್ಯೂನಲ್ಲಿ ದೇವರಾಜ ಅರಸು ಏನಾದ್ರು ಲೆಟರ್ ಇದೆಯಾ ಅಂತ. ಯಾವುದೂ ಇಲ್ಲ. ಅವರು ನಗ್ತಾ ಕೇಳಿದ್ರು, ಏನ್ರಿ ಇಂಟರ್ವ್ಯೂಗೆ ಸೆಲೆಕ್ಟ್ ಆಗಬೇಕು ಅಂದ್ರೆ ಅವ್ರು ಲೆಟರ್ ತಂದಿಲ್ವಲ್ಲ ಅಂತ. ಅದಕ್ಕೆ ಹೇಳಿದೆ, ಸರ್ ಅವರ ಹೆಸರಿನಲ್ಲೇ ನಾನೇ ಹೆಸರು ಇದೇ, ನಂದೇ ಅದೇ ಲೆಟರ್ ಸರ್. ನಾನು ಸೆಲೆಕ್ಟ್ ಆದೆ. ಇಪ್ಪತ್ತೆಂಟು ವರ್ಷ ಕ್ಲಾಸ್ ಒನ್ ಆಫೀಸರ್ ಆಗಿ ನಿವೃತ್ತನಾಗಿ. ಜೀವನದಲ್ಲಿ ಆದರ್ಶಗಳಿರ್ಬೇಕು.
ನಾವು ನಮ್ಮ ಮಾತುಗಳನ್ನ ಆಲಿಸಲಿ ಅಥವಾ ಕೇಳಲಿ ಅನ್ನೋದು ಮಾತ್ರವಲ್ಲ, ಇನ್ನೊಬ್ಬರ ಮಾತುಗಳನ್ನ ಕೇಳಿಸಿಕೊಂಡು ಅದನ್ನ ಅಪ್ರಿಶಿಯೇಟ್ ಮಾಡೋದಿದೆಯಲ್ಲ, ಅದರ ಬಗ್ಗೆ ಮಾತಾಡೋದಿದೆಯಲ್ಲ, ನಿಜಕ್ಕೂ ತುಂಬಾ ತುಂಬಾ ಸಂತೋಷದ ಸಂಗತಿ ಅಂತ ಹೇಳ್ತಾ, ಅದು ತುಂಬಾ ದೊಡ್ಡ ಗುಣ. ಆ ಗುಣ ಎಲ್ರಿಗೂ ಬರೋದಿಲ್ಲ. ಬಹುಶಃ ಎಂ ಜಿ ಆರ್ ಅರಸ್ರವರು ಇವತ್ತು ಆ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದ. ಅಭಿವೃದ್ಧಿ ನಿಗಮ ಮಂಡ್ಯ ಜಿಲ್ಲೆ ಇವರ ಸಹಯೋಗ. ವಿದೇಶಿ ವಿಶ್ವವಿದ್ಯಾಲಯಗಳಲ್ಲಿ ಪೋಸ್ಟ್ ಡಾಕ್ಟೋರಲ್, ಪಿಎಚ್ಡಿ ಇನ್ನಿತರ ಉನ್ನತ ಕೋರ್ಸ್ಗಳಿಗೆ ಪ್ರವೇಶಾತಿಯನ್ನು ಪಡೆಯುವ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ವಾರ್ಷಿಕ ಗರಿಷ್ಠ ಇಪ್ಪತ್ತೈದು ಲಕ್ಷ ರು ಮೀರದಂತೆ ಕೋರ್ಸಿನ ಪೂರ್ಣಾವಧಿಗೆ ಗರಿಷ್ಠ ರು ಐವತ್ತು ಲಕ್ಷ ರೂಪಾಯಿಗಳನ್ನ ಶೂನ್ಯ ಬಡ್ಡಿ ದರದಲ್ಲಿ ಮಂಜೂರು ಮಾಡಲಾಗಿದೆ. ಈ ಸಲದ ಫಲಾನುಭವಿ ವಿದ್ಯಾರ್ಥಿಯ ಹೆಸರು Shri Dhanraj B M B M Mahesh ಅವರ ಸುಪುತ್ರರು, ಬೇವಿನಹಳ್ಳಿ, ಕೊತ್ತತ್ತಿ ಹೋಬಳಿ, ಮಂಡ್ಯ ತಾಲೂಕು. ಸೌಲಭ್ಯದ ಮೊತ್ತ ಹತ್ತು ಲಕ್ಷ ರೂಪಾಯಿಗಳು. ಬಹುಶಃ ವಿದ್ಯೆಗೆ ಯಾವತ್ತಿಗೂ ನಮ್ಮ ಇಲಾಖೆಯ ವಸತಿ ನಿಲಯಗಳಲ್ಲಿ.